ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಸ್ವಾಹ. ನಮಸ್ಕಾರ ವೀಕ್ಷಕರೇ. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ ಯಾವ ರೀತಿ ಇರುತ್ತೆ, ಯಾವ ರೀತಿ ದೋಷ ಇರುತ್ತೆ, ಏನು ಮಾಡಬೇಕು, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರು ಎರಡು ರೀತಿ ಇರ್ತಾರೆ. ಒಂದು ಎಕ್ಸ್ಟ್ರೀಮ್, ಒಂದು ನೆಗೆಟಿವ್, ಒಂದು ಪಾಸಿಟಿವ್. ನೆಗೆಟಿವ್ ಇರ್ತಕ್ಕಂಥದ್ದು ಏನು ಅಂತಂದರೆ ಸ್ವಲ್ಪ ಭಾಳ ಸೀಕ್ರೆಟಿವ್ ಆಗಿರ್ತಾರೆ. ಅದಾದ ನಂತರ ಈ ಡಿಟೆಕ್ಟಿವ್ ಗುಣ ಹೆಚ್ಚಾಗಿರುತ್ತೆ. ಮತ್ತು ಈ ಮೋಡಿ ಮಾಡ್ತಕ್ಕಂಥ ಒಂದು ಜಾದು ಅವರಲ್ಲಿ ಭಾಳ ಒಂದು ನೆಗೆಟಿವ್ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಯಾವುದೇ ಒಂದು ವಿಚಾರ ನೋಡಬೇಕಾದ್ರೆ ಭಾಳ ಎಕ್ಸ್ಟ್ರೀಮಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು, ಕೊನೆಗೆ ಮಾಡ್ತಕ್ಕಂಥದ್ದು. ಅಂದರೆ ಏನೇ ಕೆಲಸ ತೊಗೊಂಡ್ರು ಎಕ್ಸ್ಟ್ರೀಮ್ ಅದನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದು ಅದು ನೆಗೆಟಿವ್ ಆಗುತ್ತೆ. ಯಾವುದೇ ಒಂದು ವಿಚಾರ ಎಕ್ಸ್ಟ್ರೀಮ್ಸಲ್ಲಿ ಮಾಡಿದಾಗ ಅದನ್ನು ನೆಗೆಟಿವ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಭಾಳ ಓವರ್ ಕಾನ್ಫಿಡೆನ್ಸ್ ಇರ್ತಕ್ಕಂಥದ್ದು. ಇದು ಒಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಒಂದು ನೆಗೆಟಿವ್ ಪಾಯಿಂಟ್. ಇದನ್ನು ಪಾಸಿಟಿವ್ ಮಾಡಿಕೊಂಡ್ರೆ ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರು ಒಂದು ಸರ್ಪದ ಒಂದು ದೇವರು ಅಂತ ಹೇಳ್ತೀವಿ. ಆಶ್ಲೇಷ ಅಂದರೆ ಸರ್ಪ. ಏನಕ್ಕಿದು ಆಶ್ಲೇಷಗೆ ಸರ್ಪಗೆ ಏನು ಸಂಬಂಧ ಅಂತಂದರೆ, ನಾವು ಆಕಾಶದ ಕಡೆ ನೋಡಿದಾಗ ಈ ಒಂದು ಕರ್ಕಾಟಕ ರಾಶಿಲಿ ರಾಶಿ, ಆ ರಾಶಿ ಅಂತಂದರೆ ನಕ್ಷತ್ರದ ಪುಂಜ. ಎಂಟೈರ್ ರಾಶಿ ಅಂತಂದರೆ ಏನಿಲ್ಲ ಅಲ್ಲಿ, ನಕ್ಷತ್ರ ಗುಂಪುನೇ ರಾಶಿ ಅನ್ನೋದಷ್ಟೇ. ಇನ್ನೇನು ಮೇಲ್ಗಡೆ ಇರ್ತಕ್ಕಂಥ ನಕ್ಷತ್ರದ ಗುಂಪು. ಈಗ ಜೋಳದ ರಾಶಿ, ರಾಗಿ ರಾಶಿ ಅಂತೆಲ್ಲ ಹೇಳ್ತಾರೆ, ರಾಶಿಗಳು ಅಂತ ಕಲ್ಲಿನ ರಾಶಿ ಎಲ್ಲ ಹೇಳ್ತಾರಲ್ಲ, ಅದೇ ಥರ ನಕ್ಷತ್ರಗಳ ರಾಶಿನೇ ಇಲ್ಲಿ ರಾಶಿ ಅಂತ ಪರಿಗಣನೆಗೆ ತೊಗೊಳ್ತಾ ಇದೀವಿ. ಸೊ ಈ ಒಂದು ಕರ್ಕಾಟಕ ರಾಶಿಲಿ ಕೊನೆಯ ಭಾಗದಲ್ಲಿರ್ತಕ್ಕಂಥ ಆಶ್ಲೇಷ ನಕ್ಷತ್ರ ನೋಡಿದಾಗ, ಅದರ ನಕ್ಷತ್ರ ನೋಡಿದಾಗ ಒಂದು ಹಾವು ಸುತ್ತಿ ಅದರ ಎಡೆ ಎತ್ತಿದಂಗೆ ಇರುತ್ತೆ. ಆ ಕಾಯಿಲ್ ಅಂತ ಏನು ಹೇಳ್ತೀವಲ್ಲ, ಅದರದ ಒಂದು ಹುಡ್ಡು ಎತ್ಕೊಂಡು ಅದರೊಂದು ಎಡೆ ಎತ್ಕೊಂಡು ನಿಂತ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕಾಯಿಲ್ ಥರ ಕಾಣಿಸುತ್ತೆ. ನಾವು ಟೆಲಿಸ್ಕೋಪ್ ಹಾಕೊಂಡು ತೊಗೊಂಡು ನೋಡಿದ್ರೆ ಖಂಡಿತ ಆ ನಕ್ಷತ್ರದ ಒಂದು ಆಕಾರ ಸರ್ಪದ ರೀತಿ ನಿಂತಿರ್ತಕ್ಕಂಥದ್ದು, ಎಡೆ ಎತ್ತಿರ್ತಕ್ಕಂಥ ಸರ್ಪದ ರೀತಿ ಕಾಣುತ್ತೆ. ಅದಕ್ಕೆ ಆಶ್ಲೇಷ ನಕ್ಷತ್ರದಲ್ಲಿ ಈ ಸರ್ಪಶಾಂತಿ, ಸರ್ಪ ಸಂಸ್ಕಾರ ಮಾಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಸೊ ಇದರಲ್ಲಿ ಹುಟ್ಟಿದವರು ಪಾಸಿಟಿವ್ ಆಗಿ ಏನು ಅಂತಂದರೆ ರಿಸರ್ಚ್ ಓರಿಯೆಂಟೆಡ್ ಆಗಿರ್ತಾರೆ. ಅಂದರೆ ಯಾವುದೇ ಒಂದು ಸಂಶೋಧನೆ ವಿಚಾರದಲ್ಲಿ ತೊಗೊಳ್ಬೇಕು ಅಂದರೆ ಭಾಳ ಒಂದು ಸಂಶೋಧನೆ ಮಾಡ್ತಕ್ಕಂಥ ಒಂದು ಕ್ಯಾಟಗರಿಲಿ ಬರ್ತಾರೆ. ಈ CBI ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರು. ಅಂದರೆ ಯಾವುದೇ ಒಂದು ಈ ಹಾವು ಹೇಗೆ ಒಂದು ಹುತ್ತದೊಳಗೆ ಹೋಗಿ ನುಗ್ಗಿ ಒಳಗಡೆ ಬರುತ್ತೋ ಅದೇ ರೀತಿ ಎಲ್ಲ ವಿಚಾರದಲ್ಲೂ ಒಳಗಡೆ ಹೋಗಿ ಡೆಪ್ತಲ್ಲಿ ಕಲ್ತು ಬರ್ತಕ್ಕಂಥದ್ದು, ರಿಸರ್ಚಲ್ಲಿರ್ತಕ್ಕಂಥವ್ರು, ಆಮೇಲೆ ಮೆಡಿಸಿನ್ ಮಾಡ್ತಕ್ಕಂಥವ್ರು, ಮತ್ತು ಭಾಳಷ್ಟು ಈ ಆಧ್ಯಾತ್ಮಿಕ ಚಿಂತನೆ ಮಾಡ್ತಕ್ಕಂಥವ್ರು. ಇದೆಲ್ಲ ಕ್ಯಾಟಗರಿನೂ ಆಶ್ಲೇಷ ನಕ್ಷತ್ರದ ಒಂದು ಪಾಸಿಟಿವ್ ಟ್ರೈಟ್ಸ್ ಅಂತ ಹೇಳ್ತೀವಿ.
ಈ ಒಂದು ನಕ್ಷತ್ರಕ್ಕೆ ಒಂದು ದೋಷ ಇದೆ. ಏನು ಅಂದರೆ ಸೂರ್ಯನ ದೋಷ ಇದೆ. ಇಲ್ಲಿ ಆಶ್ಲೇಷ ನಕ್ಷತ್ರದವ್ರಿಗೆ ಸೂರ್ಯನ ದೋಷದಿಂದ ಏನೇನಾಗುತ್ತೆ ಅಂದರೆ ತಂದೆಯಿಂದ ಸ್ವಲ್ಪ ಅವ್ರಿಗೆ ಅಷ್ಟೊಂದು ಏಳಿಗೆ ಇರೋದಿಲ್ಲ. ಅಂದರೆ ತಂದೆಯ ಒಂದು ಆಶೀರ್ವಾದ ಇರ್ಬೋದು, ಅಥವಾ ತಂದೆಯ ಒಂದು ಬೆನೋವೆಲೆಂಟ್ ಇರ್ಬೋದು, ಅಥವಾ ಅವ್ರ ಕಡೆಯಿಂದ ಒಂದು ಲಾಭ ಬರ್ತಕ್ಕಂಥದ್ದು ಭಾಳನೇ ಕಮ್ಮಿ ಇರುತ್ತೆ. ಅಥವಾ ಚಿಕ್ಕ ವಯಸ್ಸಿನಲ್ಲೇ ಅವರು ಯಾವ್ದಾದ್ರು ಬೇರೆ ಮನೇಲಿ ಬಿಟ್ಟು ತಂದೆಯ ಒಂದು ಆಸರೆ ಇಲ್ಲದೆ ಬೆಳೀತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಅಥವಾ ತಂದೆ ಇದ್ದರೂ ಕೂಡ ಈ ಆಶ್ಲೇಷ ನಕ್ಷತ್ರದವ್ರಿಗೆ ಫೋಕಸ್ ಇಲ್ಲದೆ ಇರ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಇದು ಒಂದು ಸೂರ್ಯನ ಶಾಪ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಆಶ್ಲೇಷ ನಕ್ಷತ್ರದವ್ರಿಗೆ ಈ ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳ್ಕೋಬೇಕು, ನಾಯಕತ್ವದ ಗುಣ ಬೆಳೆಸ್ಕೋಬೇಕು. ಯಾಕಂದರೆ ಸೂರ್ಯನ ಶಾಪ ಅಥವಾ ಸೂರ್ಯನ ದೋಷ ಅಂತ ಹೇಳ್ತೀವಿ. ಸೂರ್ಯನ ಗುಣಗಳೆಲ್ಲ ಏನೇನಿದೆ ಅವರಲ್ಲೆಲ್ಲ ಫುಲ್ ಮೈನಸ್ ಆಗಿರುತ್ತೆ. ಸೊ ಯಾರ್ಯಾರ್ದು ಆಶ್ಲೇಷ ನಕ್ಷತ್ರ ಇರ್ತಾರೋ ಒಂದು ಸಣ್ಣ ಸರ್ಪದ ಒಂದು ಬೆಳ್ಳಿಯದೊಂದು ಸರ್ಪದ್ದು ಮನೇಲಿ ಬೀರುಲು ಇಟ್ಕೋಬೋದು. ಸರ್ಪ ಕಾಯಿಲ್ ಆಗಿ ಎಡೆ ಎತ್ತಿ ಇರ್ತಕ್ಕಂಥದ್ದು ಒಂದು ಸರ್ಪದ ಒಂದು ರಿಂಗ್ ಅಂತ ಬರುತ್ತದು, ಆ ಬೆಳ್ಳಿದು ಅದು ಇಟ್ಕೋಬೋದು. ಇಲ್ಲ ಅಂದರೆ ಯಾವ್ದಾದ್ರು ಒಂದು ಸರ್ಪ ಹಿಂದ್ಗಡೆ ಸೂರ್ಯನ ಉದಯ ಆಗ್ತಾ ಇರ್ತಕ್ಕಂಥದ್ದು ನಿಮಗೆ ಗೂಗಲ್ ಮಾಡಿದ್ರೆ ಒಂದು ಒಳ್ಳೆ ಫೋಟೋ ಸಿಗುತ್ತೆ. ಸನ್ರೈಸ್ ವಿತ್ ಸ್ನೇಕ್ ಅಂತ ಹೊಡೆದ್ರೆ ಬಂದ್ಬಿಡುತ್ತದು. ಆ ಸನ್ರೈಸ್ ಆಗ್ತಾ ಇದೆ, ಪಕ್ಕದಲ್ಲಿ ಸರ್ಪ ಇರ್ತಕ್ಕಂಥ ಒಂದು ಫೋಟೋ ನಿಮ್ಮ ಪರ್ಸ್ನಲ್ಲಿ ಅಥವಾ ಬ್ಯಾಗಲ್ಲಿ ಇಟ್ಕೊಳ್ಳಿ. ಖಂಡಿತ ಆಶ್ಲೇಷ ನಕ್ಷತ್ರದವ್ರಿಗೆ ಪಾಸಿಟಿವ್ ಟ್ರೈಟ್ಸು ಭಾಳ ಹೆಚ್ಚಾಗುತ್ತೆ. ಮಘ ನಕ್ಷತ್ರ ಬಗ್ಗೆ ಮಾತಾಡೋಣ. ಮಘ ನಕ್ಷತ್ರ ಸಿಂಹರಾಶಿಲಿ ಬರ್ತಕ್ಕಂಥದ್ದು. ಇದು ಭಾಳ ಒಂದು ಮೇಲ್ ನಕ್ಷತ್ರ, ಮ್ಯಾಸ್ಕ್ಯುಲೈನ್ ನಕ್ಷತ್ರ ಅಂತ ಹೇಳ್ತಾರೆ. ಅಂದರೆ ಒಂದು ಗಂಡು ನಕ್ಷತ್ರ, ಭಾಳ ಸ್ಟ್ರಾಂಗ್ ಆಗಿರ್ತಕ್ಕಂಥ ನಕ್ಷತ್ರ. ಯಾರ್ಯಾರು ಮಘ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ ಭಾಳ ಧೈರ್ಯ ಜಾಸ್ತಿ, ಅಂದರೆ ಯಾವುದಕ್ಕೂ ಸೋಲಲ್ಲ ಅವರು. ಅವರಲ್ಲಿ ಏನೇ ಒಂದು ಕಳ್ಕೊಂಡಿರಲಿ ಜೀವನದಲ್ಲಿ, ಎಲ್ಲನೂ ಲಾಸ್ ಆಗಿರಲಿ, ಮತ್ತೆ ಅದನ್ನು ವಾಪಸ್ ಪಡಿತಕ್ಕಂಥ ಒಂದು ಶಕ್ತಿ ಮತ್ತು ಹಂಬಲ ಭಾಳ ಸ್ಟ್ರಾಂಗ್ ಆಗಿರುತ್ತೆ. ಭಾಳ ಧೈರ್ಯಶಾಲಿಗಳಾಗಿರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಯಾವುದೇ ಒಂದು ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡಿರ್ತಕ್ಕಂಥವ್ರು ಅಂತ ಹೇಳ್ತೀವಿ. ಇಲ್ಲಿ ಒಂದು ಏನು ಅಂತಂದರೆ, ಇಲ್ಲಿ ಮಘ ನಕ್ಷತ್ರ ಸಿಂಹರಾಶಿಲಿರೋದ್ರಿಂದ ಸ್ವಲ್ಪ ದುರಹಂಕಾರ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, don't care attitude ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ನಾನು ಅನ್ನೋ ಕ್ಯಾರೆಕ್ಟರ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಸೊ ಯಾರು ಮಖ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಸ್ವಲ್ಪ ಮಟ್ಟಿಗೆ ಎಲ್ಲರನ್ನೂ ಒಂದು ಸ್ವಲ್ಪ ಪ್ರೀತಿಸ್ತಕ್ಕಂಥದ್ದು. ನೀವು ಎಷ್ಟೇ ಎತ್ತರಕ್ಕೆ ಬೆಳಿಬೋದು, ಏನೇ ಮಾಡ್ಬೋದು, ಸ್ವಲ್ಪ ಜನ ಸ್ವಲ್ಪ ಕೆಲವರು ಇಷ್ಟಪಡ್ತಾರೆ. ಒಂದು ಸೆಗ್ಮೆಂಟ್ ಆಫ್ the time ಪ್ರೀತಿ ಇರಬೇಕು, ಸೌಹಾರ್ದ ಇರಬೇಕು, ಶಾಂತತೆ ಇರಬೇಕು ಅಂತ ಹೇಳ್ತಾರೆ. ಆ ಪ್ರೀತಿ, ವಾತ್ಸಲ್ಯ, ಶಾಂತತೆ ಇದ್ದರೆ ಖಂಡಿತ ಮಖ ನಕ್ಷತ್ರದವರು ಈ ಬಿದ್ದಾಗ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಸಪೋರ್ಟ್ ಯಾರೂ ಬರೋದಿಲ್ಲ. ಮಖ ನಕ್ಷತ್ರದವರು ಭಾಳ ಕೇರ್ಫುಲ್ ಆಗಿರಬೇಕು. ನೆಗೆಟಿವ್ ಟೈಮ್ಸಲ್ಲಿ ಅವ್ರು ಮತ್ತೆ ವಾಪಸ್ ಬರ್ತಾರೆ, ಮತ್ತು ಆ ಟೈಮಲ್ಲಿ ಸಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಕಮ್ಮಿ ಇರುತ್ತೆ.
ಎರಡನೇ ವಿಚಾರ ಏನು ಅಂತಂದರೆ, ಈ ಒಂದು ನಕ್ಷತ್ರಕ್ಕೆ ಚಂದ್ರನ ದೋಷ ಇರೋದ್ರಿಂದ ತಾಯಿಯಿಂದ ಈ ಒಂದು ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಇರೋದಿಲ್ಲ. ತಾಯಿ ಇವ್ರಿಗೆ ಸ್ವಲ್ಪ ಹೆಚ್ಚಿನ ಒಂದು ವಾತ್ಸಲ್ಯ ಕೊಡದೇ ಇರತಕ್ಕಂಥದ್ದು, ಅಥವಾ ಭಾಳ ಮಕ್ಕಳಿದ್ದಾಗ ಈ ಮಖ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಸ್ವಲ್ಪ ಪೋಷಣೆ ಮಾಡ್ತಕ್ಕಂಥದ್ದು ಭಾಳ ಕಮ್ಮಿ ಆಗ್ತಕ್ಕಂಥದ್ದು, ಅಥವಾ ಈ ತಾಯಿಯಿಂದ ಏನೇನು ಬೆನಿಫಿಟ್ ಆಗಬೇಕೋ ಅದನ್ನೆಲ್ಲ ಕಳ್ಕೊಳ್ತಕ್ಕಂಥದ್ದಿದೆ. ಮನೆಯಿಂದನೂ ಅವ್ರಿಗೆ ಸ್ವಲ್ಪ ಯಾವುದೇ ರೀತಿ ಒಳ್ಳೇದಾಗದೇ ಇರ್ತಕ್ಕಂಥದ್ದು. ಯಾಕಂದರೆ ಚಂದ್ರ ಅನ್ನೋದು ನಾಲ್ಕನೇ ಮನೆ ಅಂತ ತೋರಿಸುತ್ತೆ, ಮನೆ ಅಂತ ತೋರಿಸುತ್ತೆ. ಸ್ವಂತ ಮನೆ ಇದ್ದರೂ ಕೂಡ ಅನುಭವಿಸೋಕೆ ಆಗದೇ ಇರ್ತಕ್ಕಂಥದ್ದು ಬರುತ್ತೆ, ಅಥವಾ ಮನೆ ಇದ್ದರೂ ಕೂಡ ಯಾವಾಗಲೂ ವ್ಯತೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ವ್ಯತೆ ಇರ್ತಕ್ಕಂಥದ್ದು ಚಂದ್ರನ ದೋಷ. ಈ ಚಂದ್ರನ ದೋಷ ಹೋಗಬೇಕು ಅಂತಂದರೆ ಭಾಳ ಸುಲಭವಾಗಿರ್ತಕ್ಕಂಥ ಒಂದು ತಂತ್ರ ಇದೆ. ಏನು ಅಂತಂದರೆ, ಈ ಸಿಂಹಾಸನ, ಇದು ಒಂಥರ ಈ ಚೇರ್ ಅಂದ್ಕೊಳ್ಳಿ, ನಾನು ಕೂತಿರ್ತಕ್ಕಂಥ ಚೇರ್, ಈ ರೀತಿ ಒಂದು ಪಿಕ್ಚರ್ ಇರ್ತಕ್ಕಂಥದ್ದು ಸಿಂಹಾಸನ, ಯಾರೂ ಕೂತಿರಬಾರ್ದು, ಆ ಖಾಲಿ ಚೇರ್ ಇರ್ತಕ್ಕಂಥ ಸಿಂಹಾಸನದ ಒಂದು ಚಿತ್ರ, ಥ್ರೋನ್ ಅಂತ ಹೇಳ್ತೀವಿ. ಅಂದರೆ ಎಂಟಿ ಥ್ರೋನ್, ಎಂಟಿ ಥ್ರೋನ್ ನೀವು ಕೂತ್ಕೋಬೇಕು ಅದರಲ್ಲಿ. ಸೊ ನೀವು ಭಾಸವಾಗ್ಬೇಕು ನೀವು ಕೂತ್ಕೊಂಡಿದ್ದೀರ ಅಂತ. ಯಾರೂ ಕೂತ್ಕೊಳ್ಳದೆ ಇರ್ತಕ್ಕಂಥದ್ದು ಒಂದು ಖಾಲಿ ಇರ್ತಕ್ಕಂಥ ಒಂದು ಎಂಟಿ ಥ್ರೋನ್ ಅಂತ ಹೇಳ್ತೀವಿ, ಒಂದು ಸಿಂಹಾಸನ. ಗ್ರ್ಯಾಂಡಾಗಿರ್ಬೇಕು, ಅದು ನೋಡೋಕೆ ಗ್ರ್ಯಾಂಡಾಗಿರ್ಬೇಕು. ಆ ಚಿತ್ರನ ನೀವು ಪರ್ಸಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ರೂಮಲ್ಲಿ ಇಟ್ಕೊಳ್ಳಿ, ಅದನ್ನು ಅವಾಗವಾಗ ನೋಡ್ತಾ ಇರಿ. ಇದರಲ್ಲಿರ್ತಕ್ಕಂಥ ಮಘ ನಕ್ಷತ್ರದಲ್ಲಿರ್ತಕ್ಕಂಥ ಎಲ್ಲ ಪಾಸಿಟಿವು ಹೆಚ್ಚಾಗಿ, ಚಂದ್ರದೋಷನೂ ಸ್ವಲ್ಪ ಹೋಗಿ, ಅದ್ರ ಜೊತೆ ನೆಗೆಟಿವ್ ಏನೇನಿದೆಯೋ ಅದೆಲ್ಲ ಹೋಗಿ, ಖಂಡಿತ ನೀವು ಏನಾದ್ರು ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಭಾಳಷ್ಟು ಜನ ನಿಮಗೆ ಅನುಕೂಲಕರವಾಗಿ ಬಂದು ಒದಗ್ತಾರೆ. ಇದಿಷ್ಟು ಮಘ ನಕ್ಷತ್ರ.